ಇದು ನಾವ್ ಹೇಳೋದು bigg boss ಗೆ ಡೈರೆಕ್ಟ್ ಆಗಿ. ಥೂ, ಅದೊಂದು ಹೆಣ್ಕುಲಕ್ಕೆ ಅವಮಾನ ರೀ ಅದು. ಯಾಕೆ ಬರೀ ನಾಟಕ ಆಡಕ್ಕೆ ಹೋಗಿದ್ದು. ಚೈತ್ರ ಗೌಡನ ಫಸ್ಟ್ ಆಚೆ, ಚೈತ್ರ ಕುಂದಾಪುರ ಅವ್ರನ್ನ ಆಚೆ ಕಳ್ಸಿ ಫಸ್ಟ್. ಭವ್ಯ ಗೌಡ ಕ್ಯಾಪ್ಟನ್ ಆಗಿರೋದು ನಾಲಾಯಕ್ ಕ್ಯಾಪ್ಟನ್ ಅವಳು. ಇವರೆಲ್ಲ ಬೆಳ್ಳುಳ್ಳಿ ಬೇಯಿಸೋರು, ಇವರು ಬೆಳ್ಳುಳ್ಳಿನ ಬೇಯಿಸೋರು. ಫಸ್ಟ್ ಆಚೆ ಕಳ್ಸ್ಬೇಕು ಅವ್ರನ್ನ. ಕುಂದಾಪುರ್ಗೆ ಇಲ್ಲಿ ಮೆಜೆಸ್ಟಿಕ್ ಬಂದು ಬಸ್ ಹತ್ತಿಸ್ಬಿಟ್ಟು ಕಳ್ಸ್ಬಿಡಿ. ಅದೇ ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ಹೋಗಿದ್ರು. ಒಂದು ಮಾತು ನಾನು ಇಲ್ಲಿ ಹೋಗಿದ್ದೆ ಹಿಂಗ್ ಬಂದೆ ಅಂತ ಯಾರಾದ್ರೂ ಒಂದು ಅವ್ರ ಈಚೆ ಬರೋಕೆ ಅಂತ ಹೇಳಿದ್ರ ಒಳಗಿರೋರ್ಗೆ? ಇವ್ರು ಬಂದು ಜಗಳಕ್ಕೆ ಅಂತ ಬಂದವ್ರೆ, ಬಂದ್ವಲ್ಲ ಅಂತ ನೋಡ್ತೀವಿ. ಇಲ್ಲಿ ನೋಡ್ರಿ ವೈಟ್ ಕಾರ್ಡ್ ಎಲ್ಲ ಫುಲ್ ಬ್ಲಾಕ್ ಕಾರ್ಡ್ಗಳೇ ಇವು. ಇವಳು ಹೆಂಗ್ ಬಂದವಳೆ, ನೆನ್ಮೊನ್ನೆ ಬಂದಿರೋದು ಇವಳು. ಅವನ್ ಅವಲೆ 50 ದಿನ ಆಗೋಯ್ತು ಅವಂದು. ನೆನ್ಮೊನ್ನೆ ಬಂದಿರೋಗೆ ಜಾಗ ಕೊಡು ಅಂತಂದ್ರೆ ಕೊಟ್ಬಿಡಕ್ ಆಯ್ತದ? ಇವಳು ಯಾರು ನಮ್ ಕೇಳ ಹೇಳಕ್ಕೆ? ಉಗ್ರ ಮಂಜಿಗೆ ಹೇಳಕ್ಕೆ ಇವಳು ಯಾರು? ಏನಾಗೋಗಿತ್ತು ನಿನ್ಗೆ ಡ್ರಾಮಾ ಆಡೋ ಅಂತದ್ದು? ಮೂರೊತ್ತು ಚೆನ್ನಾಗ್ ಪಿನ್ನಿಗೆ ಸೇರ್ಸ್ಕೊಂಡ್ ಉಣ್ಕೊಂಡಿದ್ರಿ.
ಈಗ ಮೊನ್ನೆ ತಾನೇ ಚೈತ್ರ ಕುಂದಾಪುರ ಅವರು ಆಟ ನೋಡಿದ್ರಿ, ಏನ್ ಅನ್ಸ್ತು ನಿಮ್ಗೆ ಹೊರಗಡೆ ಬಂದು ಒಳಗಡೆ ಬಂದಾಗ?
ಥೂ, ಅದೊಂದು ಹೆಣ್ಕುಲಕ್ಕೆ ಅವಮಾನ ರೀ ಅದು. ಯಾಕೆ ಬರೀ ನಾಟಕ ಆಡಕ್ಕೆ ಹೋಗಿದ್ದಿದ್ದು. ಇಷ್ಟ ದಿನ ಎಂತೆಂತವ್ರು ಆಟ ಆಡೋ ಹೋಗೋರೆ. ಇವಳೇನ್ರಿ 2 ನಿಮಿಷ ನಾಟಕ ಆಡ್ಬಿಟ್ಟು ಹಂಗೆ ಬಿದ್ಬಿಟ್ಟು ಏನಾಗಿತ್ತು ಅಂತ ತೋರಿಸ್ತಿರಲ್ಲ. ಹೆಂಗ್ ಬಿದ್ದೋದ್ಲು ಅವಳು? ಏನಾಗಿತ್ತು ಅವಳಿಗೆ? ನಾಟಕ ಆಡ್ಕೊಂಡು ಡಬಲ್ ಗೇಮ್ ಆಡ್ಕೊಂಡು ಹೋಗಿ ತಿರ್ಗಾ ವಾಪಸ್ ಬಂದವಳು ಅವಳು. ಇದ್ ಬೇಕಾಗಿತ್ತಾ? ಯಾಕೆಂದ್ರೆ ಅವತ್ತು ಏನೋ ಇದ್ದಿದ್ರೆ ಅವಳು ಹೆಲ್ಮೆಟ್ ಆಗಿ ಆಚೆ ಹೋಯ್ತಿದ್ಲು. ಈ ಜನಕ್ಕೆ ತಲೆ ಮೇಲೆ ಗೂಬೆ ಕುಂಡಿಸ್ತಾರೆ ಅಂತಾರಲ್ಲ, ಇಂಥವ್ರಿಂದಾನೇ ಆಯ್ತಾ ಇರೋದಿದ್ದು ಅಲ್ವಾ? ಇವಳು ಏನಾದ್ರೂ ಇಟ್ಕೊಂಡಿದ್ರೆ bigg boss ಅಲ್ಲಿ ಇನ್ನೂ ಮುಂದಿನ ದಿನಗಳಲ್ಲಿ ಭಾರಿ ಹಿನ್ನಡೆ ಆಯ್ತದೆ. ನೇರವಾಗಿ ಹೇಳ್ತಾ ಇದೀನಿ, ಇದು ಭಾರಿ ಹಿನ್ನಡೆನೇ ಆಗೋದು ಇದಕ್ಕೆ. ಚೈತ್ರ ಕುಂದಾಪುರಿಂದ ಫಸ್ಟ್ ಎಲಿಮಿನೇಟ್ ಮಾಡಿ ಆಚೆ ಕಳ್ಸಿ ಇವ್ರನ್ನ. ಇವರೆಲ್ಲ ಆಟಕ್ಕೆ ಬಂದಿರೋರಲ್ಲ, ಶೋ ಕೊಡಕ್ ಬಂದಿರೋರು ಇವರು. ಆಟ ಆಡುವಂಗಿದ್ರೆ ಓಪನ್ ಆಗಿ ಬಾಯಿ ಬಿಟ್ಕೊಂಡು ಆಟ ಆಡ್ತಿದ್ರು. ಅಣ್ಣ ಅಪ್ಪ ಅಂತಿದ್ರು, ನನ್ನ ಅಣ್ಣ ಅಂತಿದ್ರು, ತಂಗಿ ಅಂತಿದ್ರು. ಇವೆಲ್ಲ ಕತೆ ಇಲ್ಲ ಅಲ್ಲಿ. bigg boss ಅಲ್ಲಿ ನೀನು ಗೆಲ್ಲಕ್ ಬಂದಿದೀಯಾ, ಅವನು ಗೆಲ್ಲಕ್ ಬಂದವನೆ. ಅಣ್ಣ ತಮ್ಮ ಏನಿದೆ ಆಚೆ ಬಂದ್ಮೇಲೆ ಅಲ್ವಾ? ನೀನ್ ಏತಕ್ ಡ್ರಾಮಾ ಆಡ್ದೆ ಅವತ್ತು ಮೊನ್ನೆ? ಏನಾಗೋಗಿತ್ತು ನಿನ್ಗೆ ಡ್ರಾಮಾ ಆಡೋ ಅಂತದ್ದು? ಮೂರೊತ್ತು ಚೆನ್ನಾಗ್ ಪಿನ್ನಿಗೆ ಸೇರ್ಸ್ಕೊಂಡ್ ಉಣ್ಕೊಂಡಿದ್ರಿ. ಚೆನ್ನಾಗಿ ವಾತಾವರಣ, ಕಾಫಿ ಟೀ ಎಲ್ಲ ಚೆನ್ನಾಗ್ ಬರ್ತಿತ್ತು. ನಿಮ್ಗೆ ಏನಪ್ಪ ಆಗಿತ್ತು? ಒಬ್ರು ಬೇರೆಯವ್ರಿಗಾಗ್ದಿದ್ರು ನೀನ್ ಒಬ್ಳಿಗೆ ಹೋಗುತ್ತೆ 2 ನಿಮಿಷಕ್ಕೆ. ಯಾಕೆ ಹೇಳಿ? ಅವತ್ತೆಲ್ಲ ಗೇಮ್ ಇತ್ತು, ಪ್ಲಸ್ ಅವಳು ಆಚೆ ಹೋಗ್ಬೇಕಾಗಿರೋ ಸೀನ್ ಇದ್ದಿದ್ದು, ಅದರಿಂದ ಅವತ್ತು ಗೇಮ್ ಆಡಿದ್ಲು ಅವಳು ಅಲ್ವಾ? ಭವ್ಯ ಗೌಡ ಕ್ಯಾಪ್ಟನ್ ಆಗಿರೋದು ನಾಲಾಯಕ್ ಕ್ಯಾಪ್ಟನ್ ಅವಳು, ವೇಸ್ಟ್. ಭವ್ಯ ಗೌಡ ಕ್ಯಾಪ್ಟನ್ ಆಗೋಳ ನಾಲಾಯಕು. ಉಗ್ರ ಮಂಜು ಕೊಟ್ರಿ ಕ್ಯಾಪ್ಟನ್ ಕೊಟ್ ನೋಡ್ರಿ. ಇವರೆಲ್ಲ ಬೆಳ್ಳುಳ್ಳಿ ಬೇಯಿಸೋರು, ಇವರು ಬೆಳ್ಳುಳ್ಳಿನ ಬೇಯಿಸೋರು, ಅರ್ಥ ಆಯ್ತಾ? ಈರುಳ್ಳಿ ಬೇಯಿಸೋರು ಒಗ್ಗರಣೆ ಆಯ್ತದೆ, ಬೆಳ್ಳುಳ್ಳಿ ಬೇಯಿಸೋರು ವೇಸ್ಟ್ ಇವರು. ಈ ತರ ಜನಗಳನ್ನ bigg boss ಅಲ್ಲಿ ಹಾಕೊಂಡು ಕುಣಿಸ್ಕೊಂಡಿದೀರಾ ಅಲ್ವಾ? ಆದ್ರಿಂದ ಹೇಳ್ತಾ ಇದ್ದೀನಿ, ಚೈತ್ರ ಗೌಡನ ಫಸ್ಟ್ ಆಚೆ, ಚೈತ್ರ ಕುಂದಾಪುರ ಅವ್ರನ್ನ ಆಚೆ ಕಳ್ಸಿ ಫಸ್ಟ್.
ಬೇರೆ ಯಾರಾದ್ರೂ ಮುಂದಕ್ಕೆ ಆಟನಾರು ಆಡ್ಬೋದು.
ಜೊತೆಲಿದ್ದಾಗ ತ್ರಿವಿಕ್ರಮ್ ಜೊತೆಲಿ ಎಲಿಮಿನೇಷನ್ ಅಂತ ಬಂದಾಗ ಅಣ್ಣ ನಿನ್ನನ್ನು ಸೇವ್ ಮಾಡೋಣ ಅಂತ ಕಣ್ಣೀರ್ ಹಾಕಿದ್ರು. ಆಮೇಲೆ ಆಚೆ ಬಂದಾದ್ಮೇಲೆ ಇಲ್ಲ ಅಂತ ಎಲಿಮಿನೇಷನ್ ತ್ರಿವಿಕ್ರಮೇ ಬೇಡ ಅಂತ ಅಂದ್ರು. ಇದಕ್ಕೆ ಏನ್ ಹೇಳ್ತೀರಾ?
ಇದು ಇವ್ರು ಡಬಲ್ ಗೇಮ್ ಅಂತ ನಮ್ಗೆ ಗೊತ್ತಾಯ್ತದಲ್ಲ ಅಲ್ಲಿ. ಯಾಕೆ ನೋಡ್ಲಿಲ್ಲ ಅಂದಿದ್ರೆ ಏನೋ ಹೇಳ್ಬೋದಾಯ್ತು. ನೋಡಿದೀವಲ್ಲ ಡೈರೆಕ್ಟ್ ಆಗಿ ನೋಡಿರೋದಕ್ಕೆ ಡಬಲ್ ಗೇಮ್ ಇದು.
ಓಕೆ.
ಡಬಲ್ ಗೇಮ್ ಅಂತಾರಲ್ಲ, ಅದೇನೋ ಸಿರ್ಪಕಡಿ ಕೆಲಸ ಅಂತಾರಲ್ಲ, ಇದೇ
ಹ್ಮ್ ಹ್ಮ್ ಹ್ಮ್
ಇದೇನೆ ಸಿರ್ಪಕಡಿ ಕೆಲಸ ಅನ್ನೋದು.
ಚೈತ್ರ ಕುಂದಾಪುರ ಇರ್ಬೇಕಾ ಹೋಗ್ಬೇಕಾ?
ಫಸ್ಟ್ ಆಚೆ ಕಳ್ಸ್ಬೇಕು ಅವ್ರನ್ನ.
ಓಕೆ
ಕುಂದಾಪುರ್ಗೆ ಇಲ್ಲಿ ಮೆಜೆಸ್ಟಿಕ್ ಬಂದು ಬಸ್ ಹತ್ತಿಸ್ಬಿಟ್ಟು ಕಳ್ಸ್ಬಿಡಿ, ಹೋಗ್ಲಿ.
ಓಕೆ
ಯಾಕೆ ಅಂದ್ರೆ ಇವರೆಲ್ಲ ಡಬಲ್ ಗೇಮ್ ಮಾಡ್ಕೊಂಡ್ ಕುತ್ಕೊಂಡಿದ್ರೆ bigg boss ಅಲ್ಲಿ ಜನ ನೋಡೋದು ಇಷ್ಟ ಆಗಲ್ಲ. ಯಾಕೆಂದ್ರೆ ಅವ್ರು ಬಿದ್ದೋಗ್ಬಿಟ್ಲು, 2 ನಿಮಿಷಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಹಾಸ್ಪಿಟ್ಲ್ಗೆ ಹೋಗಿ ಏನಾಗಿತ್ತು, ಏನಾಗಿರ್ಲಿಲ್ಲ ಅವಳಿಗೆ. ಆಮೇಲೆ ಮೈಕ್ ಇಟ್ಕೊಂಡು ಸುದೀಪ್ ಅವ್ರು ಯಾವಾಗ ಗದ್ರಿದ್ರು ಸುಮ್ನೆ ಆದ್ಲು. ಇವ್ರು ಹೋದ್ರು. ಅದೇ ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ಹೋಗಿದ್ರು. ಒಂದು ಮಾತು ನಾನು ಇಲ್ಲಿ ಹೋಗಿದ್ದೆ ಹಿಂಗ್ ಬಂದೆ ಅಂತ ಯಾರಾದ್ರೂ ಒಂದು ಅವ್ರ ಈಚೆ ಬರೋ ಗಂಟೆ ಹೇಳಿದ್ರ ಒಳಗಿರೋರ್ಗೆ? ಯಾರಿಗೂ ಹೇಳಿಲ್ಲ. ಇವಳು ಎಲ್ಲ ಡ್ರಾಮಾ ಆಡ್ಬಿಟ್ಟು ಹೋಗಿ ಬಂದಿದ್ದು. ಯಾಕೆ ಅಂದ್ರೆ ಅವತ್ತು ಆಚೆ ಹೋಯ್ತಿದ್ಲು, ಆಮೇಲೆ ಅವಳು ಹೋಯ್ತಿದ್ಲು. ಈಗ ನೋಡಿ ಅವ್ನ್ ಧರ್ಮ ಕೀರ್ತಿರಾಜು ಮೆತ್ಕಿರೋದ್ಕೆ ಇವತ್ತು ನೋಡಿ ನಾಳೆ ಎಲಿಮಿನೇಷನ್ ಫಸ್ಟ್ ಆಚೆ ತಳ್ತಾರ ಅವಳನ್ನ, ಫಸ್ಟ್ ಆಚೆ ತಳ್ತಾರೆ ಇವ್ರಿಬ್ರೆ.
ಓಕೆ.
ಇವತ್ತು ಜನ ನೋಡ್ತಾ ಇರೋದು bigg boss ನ ಹನುಮಂತ, ಆ ಇವನು ಯಾರೇ ಅವನು ವಿಕ್ರಮ್ ಮಂಜು, ಉಗ್ರಂ ಮಂಜು, ಮತ್ತೆ ಇನ್ನೊಬ್ಬ ಅವನು ಇವನ್ ಜೊತೆ ಹನುಮಂತನ ಜೊತೆ ಇರ್ತಾನಲ್ಲ
ಧನಂಜಯ, ಧನರಾಜ್.
ಧನರಾಜು. ಇವ್ರ ಮೂರ್ ಜನದಿಂದ ನೋಡ್ತಾವ್ರೆ ಅಷ್ಟೇ. ಇವ್ರ ಇಬ್ರು ಎಡ ಒಂದರ ವೈಟ್ ಕಾರ್ಡ್ ಎಂಟ್ರಿಗಳು. ಇವ್ರು ಬಂದು ಜಗಳಕ್ಕೆ ಅಂತ ಬಂದವ್ರೆ, ಜಗಳನ್ನು ಮಾಡಿಸ್ತಾರೆ.
Okay
ಮನೆ ಒಂದು ಮೂರು ಬಾಗ್ಲು ಹಂಗ್ ಮಾಡಿ ಬಿಟ್ಬಿಡ್ತಾರೆ bigg boss ನ ನೋಡಿ.
okay
Sudeep sir, ನೇರವಾಗಿ ಹೇಳ್ತಾ ಇದೀನಿ ಸರ್, ಇವ್ರ ವೈಟ್ ಕಾರ್ಡ್ ಎಂಟ್ರಿ ಇಲ್ಲಿ ಯಾವೆಲ್ಲ ಡಬಲ್ ಗೇಮ್ ನಡೀತಾ ಇರೋದು. ಇವನ್ ಬಿಟ್ಕೊಡಲ್ಲ ಅವನು, ಅವನ್ ಬಿಟ್ಕೊಡಲ್ಲ ಇವನು ಅಂತ ಪಾರ್ಟೇಷನ್ ಮಾಡ್ತಾರೆ. ನೀವೇನೇ ಅಲ್ಲೇ ಡಿಸೈಡ್ ಮಾಡ್ಕೊಂಡು ಇವ್ರನ್ನ ಫಸ್ಟ್ ಒಬ್ಬೊಬ್ರನ್ನ ಆಚೆ.
okay
ಇದು ನಾನು ಹೇಳೋದು bigg boss ಗೆ ಡೈರೆಕ್ಟ್ ಆಗಿ. ನಾವ್ ನೋಡೋದೇ ಶನಿವಾರ ಭಾನುವಾರ. ಯಾಕೆಂದ್ರೆ ಜಗದೀಶ್ ಹೋದ್ಮೇಲೆ ನಾವು ನೋಡಕ್ ಇಷ್ಟ ಪಡೋದೇ ಇಲ್ಲ. ಅದು ಏನೋ ಬೇಜಾರಾಯ್ತಿದೆ ಅಂತ ಹಿಂಗ್ ತಿರುಗಿ ನೋಡಿದ್ರೆ ಇವ್ಯಾವ ವೈಟ್ ಕಾರ್ಡ್ ಎಂಟ್ರಿ ಬಂದ್ವಲ್ಲ ಅಂತ ನೋಡ್ತೀವಿ. ಇಲ್ಲಿ ನೋಡಿದ್ರೆ ವೈಟ್ ಕಾರ್ಡ್ ಅಲ್ಲ, ಫುಲ್ ಬ್ಲಾಕ್ ಕಾರ್ಡ್ಗಳೇ ಇವು.
okay okay
ಏನ್ sir? Okay sir,
ಯಾರು
thank you.
bye sir.
ಗೆಲ್ಬೇಕಣ್ಣ ನಿಮ್ಗೆ ಈಗ?
Hanumanthu ಗೆಲ್ಲಬೇಕು ಸರ್, ಇಲ್ಲ ಉಗ್ರಂ ಮಂಜು ಗೆಲ್ಬೇಕು ಸರ್.
Okay okay.
ಯಾಕೆಂದ್ರೆ ಒಪ್ಪನಪ್ಪಗ ಕೂಗಾಡ್ತಾರೋ ಒಬ್ನೇ ಸರ್, ಇನ್ ಯಾರ್ ಸರ್ ಕೂಗಾಡ್ತಾವ್ರೆ?
ಹೌದು.
ಆ ಎಮ್ಮನಿಗೆ ನಿನ್ನೆ ಏ ಶಡ ಬಾಯಿ ಮುಚ್ಚು ಅಂತಾರೆ. ಏನ ಶಡ ಬಾಯಿ ಮುಚ್ಚು, ಆಟ ಆಡಕ್ ಹೋಗೋನು ಅವನು. ಇವಳು ಹೆಂಗ್ ಬಂದವಳೆ, ನೆನ್ಮೊನ್ನೆ ಬಂದಿರೋದು ಇವಳು. ಅವನು ಅವಳೆ 50 ದಿನ ಆಗೋಯ್ತು ಅವಂದು. ನೆನ್ಮೊನ್ನೆ ಬಂದಿರೋಗೆ ಜಾಗ ಕೊಡು ಅಂತಂದ್ರೆ ಕೊಟ್ಬಿಡಕ್ ಆಯ್ತದಾ?
50 ದಿನದಿಂದ ಇದ್ದೀವಿ ಲ್ಯಾಂಡ್ ಹಾಕೊಂಡ್ ನಾವಲ್ಲಿ ಅಲ್ವಾ? ನಾವ್ ಬಿಟ್ಕೊಡಕ್ ಆಯ್ತದ? ಏಯ್, ನಾನ್ ಹೇಳ್ದಂಗೆ ಹಿಂಗ್ ಕೇಳೋದು ಏನ್? ನೀನ್ ಹೇಳ್ದಂಗೆ ಕೇಳೋದು? ನೀನ್ ಹೇಳಿ ಕೇಳ್ದಂಗೆ ಏನಿಲ್ಲ ಅಲ್ಲಿ. Bigg boss ಹೇಳ್ಬೇಕು, ನಾವ್ ಕೇಳ್ಬೇಕು. ಇಲ್ಲ ಕ್ಯಾಪ್ಟನ್ ಹೇಳ್ಬೇಕು, ಕೇಳ್ಬೇಕು ನಾವು. ಇವಳು ಯಾರು ನಮ್ಗೆ ಹೇಳಕ್ಕೆ? ಉಗ್ರ ಮಂಜಿಗೆ ಹೇಳಕ್ಕೆ ಇವಳು ಯಾರು? ಆಟ ಆಡಕ್ ಬಂದಿದ್ಯಾ, ಆಟ ಆಡು. ಅಲ್ಲಿ bigg boss ಏನ್ ಕೊಟ್ಟವ್ರೆ ನಿನ್ಗೆ ಅಡಿಗೆ ಮಾಡಕ್ಕೆ, ಅದನ್ ಮಾಡು. ನಾನ್ ಮಾಡಿದೀನಿ, ಏನೋ ಮಾಡಿದೀನಿ ಅಂದ್ರೆ ಅದೇ ಮಂಜುನು ಬಾತ್ರೂಮ್ ತಿಕ್ಕವ್ನೆ, ಪಾತ್ರೆಯನ್ನು ತಿಕ್ಕವ್ನೆ, ಅದನ್ನ ಹೇಳ್ಬೇಕಾಗ್ತದೆ. ಅದ್ ಹೇಳ್ದ ಅವನು ಹೇಳಿಲ್ಲ. ನೀನ್ ಬಂದಿದ್ಯಾ ಆಡಕ್ಕೆ, ಆಡು ಅಷ್ಟೇನೆ.